ದೆಹಲಿಯ ಚುನಾವಣೆ ಇಡೀ ದೇಶಕ್ಕೆ ಸ್ಪಷ್ಟ ಸಂದೇಶ ಕೊಟ್ಟಿದೆ ಎಂದು ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ಹೇಳಿದರು. harihara ತಾಲೂಕಿನ ರಾಜನಹಳ್ಳಿಯಲ್ಲಿ ಮಾತನಾಡಿದ ಅವರು, ಇವಿಎಂ ಮಿಷಿನ್ ಹ್ಯಾಕ್ ಬಗ್ಗೆ ಮಾತನಾಡುತ್ತಿದ್ದು, ಈ ಬಗ್ಗೆ ಮಾತನಾಡೋದು ಫ್ಯಾಷನ್ ಆಗಿಬಿಟ್ಟಿದೆ ಎಂದರಲ್ಲದೆ, ಸೋಲನ್ನು ಒಪ್ಪಿಕೊಳ್ಳದೆ ವಿಪಕ್ಷಗಳು ಕುಂಟು ನೆಪ ಹೇಳುವಂತಹ ಕೆಲಸ ಮಾಡುತ್ತಿದೆ ಎಂದರು. ಇನ್ನು bjp ರಾಜ್ಯಾಧ್ಯಕ್ಷ ಬದಲಾವಣೆ ಚರ್ಚೆ ವಿಚಾರಕ್ಕೆ ಸಂಬಂಧಿಸಿದಂತೆ ಮಾತನಾಡಿದ ಅವರು, ನಮ್ಮಲ್ಲಿ ಯಾವುದೇ ಗೊಂದಲ ಇಲ್ಲ ಎಂದರು. ವಿಜಯೇಂದ್ರ ದೆಹಲಿಗೆ ಹೋಗಿರುವ ಬಗ್ಗೆ ಮಾಹಿತಿ ಇಲ್ಲ, ನಾನು ರಾಜ್ಯಾಧ್ಯಕ್ಷನಾಗುವುದು ಯಾವುದೇ ಚರ್ಚೆ ಆಗಿಲ್ಲ ಎಂದರಲ್ಲದೆ ಸಂಸದನಾಗಿ ಕೆಲಸ ಮಾಡುತ್ತೇನೆ ಎಂದರು.
ಈಗ ದಿಲ್ಲಿ ಚುನಾವಣೆ ಇಡೀ ದೇಶಕ್ಕೆ ಭಾಳ ಸ್ಪಷ್ಟವಾದಂಥ ಸಂದೇಶ ಕೊಟ್ಟಿದೆ. ಯಾರು ದೇಶವನ್ನು ಪ್ರೀತಿ ಮಾಡ್ತಾರೆ, ದೇಶವನ್ನು ಕಾಯ್ತಾರೆ, ಯಾರು ದೇಶ ಕಟ್ತಾರೆ ಅವರಿಗೆ ಜನ ಬೆಂಬಲ ಇದೆ ಅನ್ನೋದು ಭಾಳ ಸ್ಪಷ್ಟವಾಗಿದೆ. ದೇಶದ ಬಗ್ಗೆ, ದೇಶದ ವಿಭಜನೆ ಬಗ್ಗೆ, ದೇಶದ ಹಿತವನ್ನು ವಿದೇಶದಲ್ಲಿ ಮರೆತು ಮಾತನಾಡುವಂಥವ್ರಿಗೆ ಸ್ಥಾನ ಇಲ್ಲ ಅಂತ ಭಾಳ ಸ್ಪಷ್ಟವಾಗಿದೆ. ಇನ್ನು EVM ಬಗ್ಗೆ ಮಾತನಾಡುವಂಥದ್ದು ಒಂದು ಫ್ಯಾಷನ್ ಆಗಿದೆ ಅಷ್ಟೇ. ತಮ್ಮ ಸೋಲನ್ನು ಒಪ್ಪಿಕೊಳ್ಳದೆ ಕುಂಟು ನೆಪವನ್ನು ಹೇಳುವಂಥದ್ದು ಒಬ್ಬ ನಾಯಕನ ಲಕ್ಷಣ ಅಲ್ಲ. ಅದು ನಿರಂತರವಾಗಿ ಇವತ್ತು ವಿರೋಧ ಪಕ್ಷಗಳು ಮಾಡ್ಕೊಂಡು ಬಂದಿದೆ. Yes sir.
ಬಿಜೆಪಿಲಿ ಸಾಕಷ್ಟು ಗೊಂದಲಗಳಿದೆ.
ಏನು ಗೊಂದಲ ಏನಿಲ್ಲ, ಇದು ಪ್ರಜಾಪ್ರಭುತ್ವ ಇರುವಂಥ ಒಂದು ಪಕ್ಷ, ಹಲವಾರು ಅಭಿಪ್ರಾಯಗಳಿದೆ. ನಮ್ಮದು ಭಾಳ ಗಟ್ಟಿಯಾಗಿರುವಂಥ ಒಂದು ಹೈಕಮಾಂಡು. ಅಂತಿಮವಾಗಿ ನಮ್ಮ ಹೈಕಮಾಂಡ್ ಈಗ ದಿಲ್ಲಿ ಎಲೆಕ್ಷನ್ ಮುಗೀತು, ಇನ್ಮೇಲೆ ಸಂಘಟನೆ ಬಗ್ಗೆ ಹೆಚ್ಚಿನ ಸಮಯ ಕೊಡ್ತಾರೆ. ಆವಾಗ ಕರ್ನಾಟಕದ್ದು ಕೂಡ ನಿರ್ಣಯ ಆಗುತ್ತೆ. ಎಲ್ಲವೂ ಅತ್ಯಂತ ಸುಖಾಂತದಲ್ಲಿ ಆಗುತ್ತೆ ಅಂತ ವಿಶ್ವಾಸ ನನಗಿದೆ.
ಅರ್ಧ ದಾರಿಯಲ್ಲಿ ಡೆಲ್ಲಿಗೆ
ಅದು ನನಗೆ ಮಾಹಿತಿ ಇಲ್ಲ.
ಈಗ ಯತ್ನಾಳ್ ಅವ್ರ ಟೀಮ್ ಕೂಡ ಇವತ್ತು ಡೆಲ್ಲಿಗೆ ಹೋಗುತ್ತೆ ಅಂತ ಹೇಳಿ.
ಇಲ್ಲ ಇಲ್ಲ ಇಲ್ಲ, ಯಾವುದು ನನಗೆ ಅವ್ರು ಹೋಗಿದ್ದು ಗೊತ್ತಿಲ್ಲ, ನನಗೇನು ಮಾಹಿತಿ ಇಲ್ಲ ಅದರ ಬಗ್ಗೆ.
ನಿಮ್ಮ ಹೆಸರು ಕೇಳಿ ಬರ್ತೇವೆ ಸರ್. ಈಗ
ಇಲ್ಲ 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 ಇಲ್ಲ,
ನೀವು ಕೂಡ ಏನೋ
ನಾನು ಇಲ್ಲ ಇಲ್ಲ, ಯಾವುದೂ ತಟಸ್ಥಿಲ್ಲ, ಏನಿಲ್ಲ. ಈಗ ನಾನು ಒಬ್ಬ ಸಂಸತ್ ಸದಸ್ಯನಾಗಿದ್ದೇನೆ. ಆ ಕೆಲಸವನ್ನು ನಾನು ಅತ್ಯಂತ ಪ್ರಾಮಾಣಿಕವಾಗಿ ನಾನು ಮಾಡ್ತೀನಿ.
ಸೋಮಣ್ಣರ ಹೆಸರನ್ನ ನೀವು ಸೂಚಿಸಿದಿರಿ ಅಂತ ಹೇಳಿ ಮೂಲಗಳ ಪ್ರಕಾರ.
ಇಲ್ಲ ಇಲ್ಲ, ನೀವು ಎಲ್ಲ ನಿಮ್ಮ ಮೂಲಗಳಿಗೆ ಅವರೇ ಉತ್ತರ ಕೊಡಬೇಕು, ಮೂಲಗಳಿಗೆ ನಾವು ಉತ್ತರ ಕೊಡೋಕ್ಕಾಗಲ್ಲ. ಏನೇ ಇದ್ದರೂ ಕೂಡ ಹೈಕಮಾಂಡ್ ಎಲ್ಲವೂ ಕೂಡ ಗೊತ್ತಿರೋದ್ರಿಂದ ಅವರು ಅಂತಿಮವಾಗಿ ಒಳ್ಳೆಯ ತೀರ್ಮಾನ ಮಾಡ್ತಾರೆ ಅಂತ ವಿಶ್ವಾಸ ನನಗೆ. ಹಲವಾರು ಜನರು ಇವತ್ತು ತಮ್ಮ ತಮ್ಮ ಅಭಿಪ್ರಾಯಗಳನ್ನು ಏನೋ ಹೇಳಿದ್ದಾರೆ. ಹೈಕಮಾಂಡ್ ಯಾರಿಗೆ ಮಾಡ್ತದೆ ಅವರೇ ಉತ್ತಮರು.
ಶ್ರೀರಾಮುಲು ಅವ್ರು ಯಾತ್ರೆ ಮಾಡ್ತಾರೆ ಸರ್. ಶ್ರೀರಾಮುಲು ಯಾತ್ರೆ ಮಾಡ್ತಾರೆ ಸರ್.